ತುಮಿ ಕಾಲೆ ಕತ್ತೆ.
ಓ ದೇವಾ, ನಾನು ಸ್ಟಾರ್ಟೇ
ಯಾನ್ ನಿನಗೆ ಈ ಎನ್ನಗೆ.
ಎಣ್ಣೆ ಎದುರು ಮಾತ್ರ ಪನ್ಪುನು ಮುಕುಲು. ಇಜ್ಜಿಂಡ ಮುಕುಲೆಗ್ ಒಂಜಿ ಮೆಸೇಜ್ಗೆ ರಿಪ್ಲೈ ಮನ್ಪರೆ ಟೈಮ್ ಇಜ್ಜಿ.
ಎನ್ನ ಗ್ರೀನ್ ಆಪಲ್ ಎನ್ನ ಶಾರ್ಟ್ ಅಕ್ಕ ಬರ್ತದೆ ಶೋ.
ಹೆಲೋ, ಎಲ್ರಿಗೂ ನಮಸ್ಕಾರ. Welcome or welcome back to my channel. After a long time ನನ್ನ ಫ್ರೆಂಡ್ಸ್ ಜೊತೆ ಅ ರ್ಯಾಂಡಮ್ ಫನ್ ವ್ಲಾಗ್. ಈಗ ನಾನು ನನ್ನ ಫ್ರೆಂಡ್ ವಿಂದ್ಯಾ ಅಂತ ಹೊರಟ್ವಿ ಮಂಗಳೂರಿಗೆ ಬಸ್ನಲ್ಲಿ.
Hi, this is Lishal's friend Vindhya.
ಇದು Saint Agnes College, one of the famous colleges of Mangalore. ಈ ಕಾಲೇಜ್ನಿಂದನೇ ನಮ್ಮ ಫ್ರೆಂಡ್ಶಿಪ್ ಸ್ಟಾರ್ಟ್ ಆದದ್ದು. ಈಗ ನಾವಿಬ್ಬರು ರೀಚ್ ಆದ್ವಿ ಹಂಪನಕಟ್ಟೆಗೆ. ನಾವಿಬ್ರು ವೆಯ್ಟ್ ಮಾಡ್ತಾ ಇದ್ವಿ ಇನ್ನೊಬ್ಳಿಗೆ, ಬಟ್ ಅವಳು ಬರೋದು ಇನ್ 10 ಮಿನಿಟ್ಸ್ ಲೇಟ್ ಆಗುತ್ತೆ, ಸೊ ಒಳಗಡೆ ಹೋಗಿ ಕೂತ್ಕೊಳ್ಳಿ ಅಂತ ಹೇಳಿದ್ಲು. ಹಾಗೆ ನಾವಿಬ್ರು ಬಂದ್ವಿ ಪಿಂಕ್ ಸಾಲ್ಟ್ ರೆಸ್ಟೋ ಕೆಫೆಗೆ. ಇಲ್ಲೊಂದು ಕೋಟ್ ಮೆನ್ಷನ್ ಮಾಡಿದಾರಲ್ಲ, "What's coming is better than what is gone." ನಿಜವಾಗ್ಲೂ ನಾವು ನಮ್ಮ ಪಾಸ್ಟ್ ಲೈಫ್ ಬಗ್ಗೆ ಥಿಂಕ್ ಮಾಡ್ತಾ ಇದ್ರೆ ನಮಗೆ ಲಾಸ್, ಆ್ಯಂಡ್ ಪ್ರೆಸೆಂಟ್ ಲೈಫನ್ನೇ ನಾವು ಯೋಚನೆ ಮಾಡ್ತಾ ಕಳೀತಾ ಇರ್ತೇವೆ. ಸೊ ಮುಂದೆ ಒಳ್ಳೆಯದೇ ಆಗ್ತದೆ ಅಂತ ನಮ್ಮ ಮೈಂಡ್ ಸೆಟ್ ಮಾಡಿದರೆ ನಮ್ಮ ಲೈಫ್ನ ಎಲ್ಲ ಮೂಮೆಂಟ್ಸನ್ನು ಎಂಜಾಯ್ ಮಾಡ್ಬೋದಲ್ಲ.
ಇವತ್ತು ನಾನು ಬಂದಿದ್ದೇನೆ ಮಂಗಳೂರಿಗೆ ಫ್ರೆಂಡ್ಸ್ ಜೊತೆ ಸ್ವಲ್ಪ ಫನ್ ಔಟಿಂಗ್ ಅಂತ. ತುಂಬ ಸಮಯದ ನಂತರ ನಾನು ಮಂಗಳೂರಿಗೆ ಬಂದಿದ್ದೇನೆ. ನನ್ನ ಜೊತೆ ಕಾರ್ಕಳದಿಂದ ಒಬ್ಬಳು ಫ್ರೆಂಡ್ ಬಂದಿದ್ದಾಳೆ. ಈಗ ಮಂಗಳೂರಿಂದಾನೇ ಒಬ್ಬಳು ಬರ್ತಿದ್ದಾಳೆ, ಅವಳಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೇನೆ. ನಾವಿವತ್ತು ಬಂದಿದ್ದೇವೆ ಪಿಂಕ್ ಸಾಲ್ಟ್ ರೆಸ್ಟೋ ಕೆಫೆಗೆ. ಇದು ಹಂಪನಕಟ್ಟೆಯಲ್ಲಿದೆ. ಸಿಟಿ ಸೆಂಟರ್ ಹೋಗುವ ರೋಡಿಂದ, ಅಂದರೆ ಕಸ್ತೂರ್ಬಾ ಮೆಡಿಕಲ್ ಕಾಲೇಜ್ ಇದೆಯಲ್ಲ, ಅದರ ಆಪೋಸಿಟಲ್ಲಿದೆ. ತುಂಬ ಕಾಸಿ ಆ್ಯಂಡ್ ಅಸ್ಥೆಟಿಕ್ ಫೀಲ್ ಕೊಡುತ್ತೆ. ನಿಮ್ಮ ಫ್ರೆಂಡ್ಸ್ ಜೊತೆ ಬರೋದಿದ್ರೆ ತುಂಬಾ ಒಳ್ಳೆ ಪ್ಲೇಸ್ ಇದು. ಪೀಸ್ ಮೈಂಡ್ ಕೊಡುತ್ತೆ ಆ್ಯಂಡ್ ಪಿಂಕ್ ಪಿಂಕ್ ಆಗಿದೆ. So girlish, not girlish, but.
ಮೂರು ನಾನು ಎಂಚ
ಲೇಟ್ ಆಂಡ್, ಸಾರಿ.
ಹಾಯ್ ಮನ್ಪ್ರಿಯ.
Hi YouTube of
ಈಗ ನಮ್ಮ ವೆಯ್ಟ್ ಮಾಡ್ತಿದ್ದ ಹುಡುಗಿ ಕೂಡ ಬಂದ್ಲು.
ಸರಿ.
ಕಾಡ್ ಕಾಡ್ ಅಶನ್ ಬರೋದಿಷ್ಟ. ನಾನು ಮತ್ತೆ ಇವಳು ನಾನ್ ವೆಜ್, ಈ ಹುಡುಗಿ ಇದ್ದಾಳಲ್ಲ ಇವಳು ವೆಜ್. ಈ ವೆಜ್ಜಿನವರದ್ದು ಯಾವಾಗಲೂ ಪ್ರಾಬ್ಲಮ್. ನಾವೆಂತ ಆರ್ಡರ್ ಮಾಡ್ತೇವೆ ಅದು ಆಗೋದೇ ಇಲ್ಲ ಅವರಿಗೆ. ಅವರು ಮಾಡಿದ್ದು ನಮಗೆ ತಿನ್ಬೋದು.
You are taking.
ನೋಡಿ, ನಂದು ನಾನ್ ವೆಜ್ ಇದ್ದಾಯಿತು, ಬೇಗ ಆರ್ಡರ್ ಮಾಡಿ. ವೆಜ್ಜಿನವರು ಹುಡುಕ್ತಾ ಇದ್ದಾರೆ, ಸಿಗುದೇ ಇಲ್ಲ. ನಾಲ್ಕು ಪೇಜ್ ಉಂಟಿದ್ರೆ, ನಾಲ್ಕಲ್ಲ, ಟೋಟಲ್ ಎಂಟು ಪೇಜ್ ಉಂಟು, ಆದರೆ ಇನ್ನೂ ಕೂಡ ಆಗಲಿಲ್ಲ.
French fries. Finally order peri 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 peri.
ದಾದ peri peri?
French fries.
French ಫ್ರೈಸಾ? ಅತ್ಯ French fries order ಮಲ್ಪೆರೆ ನಾಲ್ ಪೇಜ್ ಪೊಕ್ಕಡೆ ಆಫರ್ ವೇಸ್ಟ್ ಮಾಡ್ತಾರೆ ತುಂಬ ಪಂಡ್ರೈಜಾ.
ಇವರಿಬ್ಬರು ಇದ್ದಾರಲ್ಲ, ಇವರು ನನ್ನ ಫ್ರೆಂಡ್ಸ್ ಅಂತೆ. ನನ್ನ ಚಾನೆಲನ್ನು ಪ್ರೋತ್ಸಾಹನೆ ಮಾಡುದಿಲ್ಲ, ಶೇರೇ ಮಾಡುದಿಲ್ಲ ವಿಡಿಯೋ ಎಲ್ಲ.
ಮೆಸೇಜ್ ತೂಲ ಏ ಶೇರ್ ಮಲ್ತೇನ. Tiramisu cold coffee with ice cream. ಬಲ್ಲೆ.
Enjoy, enjoy.
Already ಒಂಜಿ ವಿಡಿಯೋ ಔಟ್ ಆತನ. ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ಲೀಶನ್ನ ಹೊಸತ್ ವಿಡಿಯೋ.
ಎಣ್ಣೆದರು ಮಾತ್ರ ಪನ್ಪುನು ಮುಕುಲು. ಇಜ್ಜಿಂಡ ಮುಕುಲೆಗ್ ಒಂಜಿ ಮೆಸೇಜ್ಗೆ ರಿಪ್ಲೈ ಮನ್ಪರೆ ಟೈಮ್ ಇಜ್ಜಿ.
Green apple, keep it.
Cheers. ಎಂಕಲ್ನ veg ಪೊನ್ನನ green apple ಮೊಹಿಟೋ, ಬೊಕ ಎನ್ನ ನಾನ್ ವೆಜ್ ಫ್ರೆಂಡ್ <laughs> tiramisu cold coffee ಓ, ಅಲ್ಲಿನ ಎಕ್ಸ್ಪ್ರೆಷನ್ ಪೂರ ತೂಲೆಗೆ.
with ice cream.
ಆಲಿಗ್ಲ ಸ್ಟಾರ್ಟ್ ಮನ್ಪೊಲಿ ನಾನು. ಬೊಕ ಎನ್ನ ಇಂದು ಸ್ಟ್ರಾಬೆರಿ ಮಿಲ್ಕ್ ಶೇಕ್.
ಎನ್ನ ಗ್ರೀನ್ ಆಪಲ್, ಎನ್ನ ಚಾಕ್ಲೇಟ್.
ನಮ್ಮ ಮೂರು ಜನರನ್ನು ನೋಡಿದಾಗ ನಿಮಗೆ ಕಾಣಿಸುತ್ತಲ್ಲ ಎಷ್ಟೆಷ್ಟು ತಿಂತೇವಂತ. ಸೊ ಅಷ್ಟಷ್ಟು ಅಂದ್ರೆ ಒಬ್ಬೊಬ್ಬರಿಗೆ ನಾಲ್ಕು ನಾಲ್ಕು ಪ್ಲೇಟ್ ಅಷ್ಟು ನಾವು ಆರ್ಡರ್ ಮಾಡಿದ್ದೇವೆ. ಜೋಕ್ಸ್ ಅಪಾರ್ಟ್, ನಾವು ಅಲ್ಲಿ ರೀಚ್ ಆಗುವಾಗ ಅಲ್ಲಿ 10:30, 11 ಆಗಿತ್ತು. ಸ್ವಲ್ಪ ಹೊಟ್ಟೆ ಕುಳು ಕುಳು ಅಂತ ಹೇಳ್ತಿತ್ತು. ಅದಕ್ಕೆ ತುಂಬಾ ಲೈಟ್ ಫುಡ್ ಅನ್ನು ತಿಂದು ನೆಕ್ಸ್ಟ್ ನಾವು ಆಟೋದಲ್ಲಿ ಹೊರಟ್ವಿ ಪಾಂಡೇಶ್ವರದಲ್ಲಿರುವ ಫಾರಂ ಪಿಜ್ಜಾ ಮಾಲ್ಗೆ. ನಾನಂತೂ ಈ ಮಾಲ್ಗೆ ಬಂದು ಅರೌಂಡ್ 3-4 ಇಯರ್ಸ್ ಆಯ್ತಾ ಅಂತ. ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ, ತುಂಬಾ ಚೇಂಜಸ್ ಆಗಿದೆ. ಇಷ್ಟೊಂದು ಸ್ಟೋರ್ಸ್, ಶಾಪ್ಸ್ ಎಲ್ಲ ಇಲ್ಲಿ ಇರ್ಲಿಲ್ಲ ಅಷ್ಟು ಮೊದಲು. ಈಗ ನಾವು ಎಂಟರ್ ಆಗ್ತಾ ಇದ್ದೇವೆ ಮಾಲ್ನ ಒಳಗಡೆ. ಸ್ವಲ್ಪ ಶಾಪಿಂಗ್ ಇತ್ತು.
ಸ್ವಲ್ಪ ಶಾಪಿಂಗ್ ಮತ್ತು ಪಿಕ್ಚರ್ಸ್ ಎಲ್ಲ ಸ್ವಲ್ಪ ಕ್ಲಿಕ್ ಮಾಡಿ ನೆಕ್ಸ್ಟ್ ನಾವು ಬಂದ್ವಿ ಪಾಪೇಸ್ಗೆ. ಸೊ ಇಲ್ಲಿ ಬರುವಾಗ 2:15 ಆಗಿತ್ತು. ಸೊ ಅಗೈನ್ ಸೇಮ್ ಥಿಂಗ್, ನಮ್ಮ ಫುಡ್ ಅಷ್ಟೇ, ಎಷ್ಟೇ ಟೈಮ್ ಹೋಗಲಿ ಬಟ್ ನಮ್ಮ ಫುಡ್ ಅಷ್ಟೇ.
ತುಮಿ ಕಾಲೆ ಕತ್ತೆ. I was nicely enjoy. She's taking video. ಆ ಸಾಂಗ್ ಒಂದ್ಸತಿ ಬರ್ತಾ. She's taking, no?
I don't know.
ಹಾ ದಾದಯ.
24, 25, 27.
Juice for them only. No? Ma'am, your food is ready. You can have it.
Thank you.
ನಾವು ಆರ್ಡರ್ ಮಾಡಿದ್ವಿ chicken wings and chicken popcorn and ನಮ್ಮ ವೆಜ್ ಹುಡುಗಿ ಆರ್ಡರ್ ಮಾಡಿದ್ರು ವೆಜ್ ಬರ್ಗರ್. ಇದಾಗಿತ್ತು ನಮ್ಮ ಲಂಚ್. ಇದನ್ನೆಲ್ಲ ಮುಗಿಸಿ ಚಟ್ಪಟ್ ಅಂತ ನಾವು ಹೊರಟ್ವಿ ಕಾರ್ಕಳಕ್ಕೆ. ಇದಾಗಿತ್ತು ಇವತ್ತಿನ ಫನ್ ವ್ಲಾಗ್ ವಿತ್ ಫ್ರೆಂಡ್ಸ್. ನೀವು ಈ ವಿಡಿಯೋ ಎಂಜಾಯ್ ಮಾಡಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಆಗಲೇ ನೀವು ಸಬ್ಸ್ಕ್ರೈಬ್ ಆಗಿದ್ರೆ thank you, bye bye, take care.